ಬೇಸಿಗೆಯ ಅವಧಿಯಲ್ಲಿ ವಾತಾವರಣದ ಉಷ್ಣಾಂಶದಲ್ಲಿ ಗರಿಷ್ಠ ಮಟ್ಟದ ಹೆಚ್ಚಳ ಉಂಟಾಗುತ್ತೆ. ಅಲ್ಲದೆ ಈ ಅವಧಿಯಲ್ಲಿ ಕೆಲವು ಗಂಭೀರ ಸ್ವರೂಪದ ರೋಗಗಳೂ ಕಾಡಲಾರಂಭಿಸ್ತವೆ. ರೋಗಗಳಿಗೆ ಕಾರಣವಾಗುವ ಅಸಂಖ್ಯಾತ ಬ್ಯಾಕ್ಟೀರಿಯಾ ಹಾಗೂ ವೈರಸ್ಗಳ ಬೆಳವಣಿಗೆಗೆ ಈ ಕಾಲವು ಸೂಕ್ತವಾಗಿರುತ್ತೆ. ಹೀಗಾಗಿ ಬಿಸಿಲ ಧಗೆಯ ವಾತಾವರಣವು ಈ ರೋಗಾಣುಗಳ ಬೆಳವಣಿಗೆಯನ್ನ ವೃದ್ಧಿಸುತ್ತೆ. ಸಣ್ಣದಾಗಿ ಜ್ವರ ಶೀತದಂತೆ ಶುರುವಾಗಿ ಆಮೇಲೆ ಗಂಭೀರ ಸ್ವರೂಪ ಪಡೆದುಕೊಳ್ತವೆ. ಹೀಗಾಗಿ ಬೇಸಿಗೆಯಲ್ಲಿ ಉಲ್ಬಣಗೊಳ್ಳುವ ಆರೋಗ್ಯ ಸಮಸ್ಯೆಗಳು, ಕಾಯಿಲೆಗಳ ಬಗ್ಗೆ ಇಲ್ಲಿದೆ ಬಹುಮುಖ್ಯ ಮಾಹಿತಿ.
ಬೇಸಿಗೆಯಲ್ಲಿ ಈ ಕಾಯಿಲೆಗಳು ಕಾಡಬಹುದು ಜೋಕೆ. ಮಾರ್ಚ್ ಆರಂಭ ಆಯಿತು ಅಂದ್ರೆ ಅದರ ಹಿಂದೆಯೇ ಬೇಸಿಗೆಯು ಆರಂಭವಾಗುತ್ತೆ. ಈ ವರ್ಷ ಬಿಸಿಲು ಮತ್ತಷ್ಟು ಸುಡಲಿದೆ ಅಂತ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ನೀಡಿದೆ. ಬದಲಾಗ್ತಾ ಇರೋ ತಾಪಮಾನದಲ್ಲಿ ಬೇಸಿಗೆಯ ಸುಡು ಬಿಸಿಲು ಹೆಚ್ಚಾದ್ರೆ ಮನೆಯಿಂದ ಹೊರಬರುವುದೇ ಕಷ್ಟವಾಗುತ್ತೆ. ಅದರಲ್ಲೂ ಬೇಸಿಗೆ ಜನರನ್ನ ಮತ್ತಷ್ಟು ಕಾಡೋದು ನಿಶ್ಚಿತವಾಗಲಿದೆ. ನಗರದಲ್ಲಿ ಬಿಸಿಲ ಬೇಗೆಯು ಅದಾಗಲೇ ತನ್ನ ಆಟಾಟೋಪವನ್ನ ಆರಂಭಿಸಿದೆ. ಹಗಲು ಹೆಚ್ಚಾಗತ್ತೆ, ಮಧ್ಯಾಹ್ನವಂತೂ ಬಿಸಿಲು ನೆತ್ತಿ ಸುಡುತ್ತೆ. ಜೊತೆಗೆ ಬಿಸಿಗಾಳಿ ಜನರ ಜೀವ ಮತ್ತಷ್ಟು ಹಿಂಡತ್ತೆ. ಬೇಸಿಗೆಯ ಅವಧಿಯಲ್ಲಿ ವಾತಾವರಣದ ಉಷ್ಣಾಂಶದಲ್ಲಿ ಗರಿಷ್ಠ ಮಟ್ಟದ ಹೆಚ್ಚಳ ಉಂಟಾಗುತ್ತೆ. ಹಾಗೆಯೇ ಹಗಲುಗಳು ದೀರ್ಘಕಾಲೀನವಾಗಿದ್ದು ಆರ್ದ್ರತೆಯಿಂದ ಕೂಡಿರ್ತವೆ. ಬೇಸಿಗೆಯ ಅವಧಿಯಲ್ಲಿ ಗಣನೆಗೆ ತೆಗೆದುಕೊಳ್ಳಬೇಕಾದ ಕೆಲವೊಂದು ಗಂಭೀರ ಸ್ವರೂಪದ ರೋಗಗಳೂ ಇವೆ. ಹೌದು, ಬೇಸಿಗೆ ಆರಂಭವಾದಂತೆ ಒಂದಿಷ್ಟು ಅನಾರೋಗ್ಯಗಳು ನಮ್ಮನ್ನ ಕಾಡಲಿವೆ. ಇಂತಹ ರೋಗಗಳಿಗೆ ಕಾರಣವಾಗಿರೋ ಅಸಂಖ್ಯಾತ ಬ್ಯಾಕ್ಟೀರಿಯಾ, ಸೂಕ್ಷ್ಮಾಣು ಜೀವಿಗಳು ಹಾಗೆಯೇ ವೈರಸ್ಗಳು ಸಂವರ್ಧನೆಗೊಳ್ಳಲು ಬೇಸಿಗೆ ಕಾಲವು ಹೇಳಿ ಮಾಡಿಸಿದಂತಿರುತ್ತೆ. ಬಿಸಿಲ ಧಗೆಯ ಜೊತೆಗೆ ಆರ್ದ್ರ ವಾತಾವರಣವು ಈ ರೋಗಾಣುಗಳ ಬೆಳವಣಿಗೆಯನ್ನ 100 ಪಟ್ಟು ಹೆಚ್ಚಿಸುತ್ತೆ. ಈ ರೋಗಾಣುಗಳು ಪ್ರಾರಂಭದಲ್ಲಿ ಕಡಿಮೆ ತೀವ್ರತೆಯ ಸೋಂಕುಗಳನ್ನಷ್ಟೇ ಹುಟ್ಟುಹಾಕ್ತವೆ. ಆದರೂ ಆನಂತರ ಘಟ್ಟಗಳಲ್ಲಿ ಗಂಭೀರ ಸ್ವರೂಪದ ಸಮಸ್ಯೆಗಳಾಗಿ ಪರಿಣಮಿಸ್ತವೆ. ಸಾಮಾನ್ಯವಾಗಿ ಬೇಸಿಗೆ ಅವಧಿಯಲ್ಲಿ ನೆಗಡಿ ಹಾಗೆಯೇ ಫ್ಲೂಗಳಂತಹ ರೋಗ ಲಕ್ಷಣಗಳನ್ನ ವ್ಯಕ್ತಪಡಿಸೋದರ ಮೂಲಕ ಆರಂಭಗೊಳ್ತವೆಯಾದರೂ ಕೂಡ ನಂತರದ ದಿನಗಳಲ್ಲಿ ರೋಗವು ಉಲ್ಬಣಿಸಿದ ಬಳಿಕ ತೀರಾ ವಿಷಮ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಹೀಗಾಗಿ ನಾವಿಂದು ಬೇಸಿಗೆಯಲ್ಲಿ ಕಾಡುವ ಕೆಲ ಕಾಯಿಲೆಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಬೇಸಿಗೆಯ ಕಾಲದ ಅತ್ಯಂತ ಪ್ರಮುಖ ರೋಗವು ಹೀಟ್ ಸ್ಟ್ರೋಕ್ ಆಗಿದ್ದು ಮಾರಣಾಂತಿಕವಾಗಬಹುದು. ಈ ಪರಿಸ್ಥಿತಿಗೆ ಕಾರಣ ಏನು ಅಂದ್ರೆ ವ್ಯಕ್ತಿಯು ದೀರ್ಘಕಾಲದವರೆಗೆ ಉರಿ ಬಿಸಿಲಿಗೆ ಒಳಗಾಗೋದು. ಹೀಗಾದಾಗ ದೇಹದ ಉಷ್ಣತೆಯಲ್ಲಿ ಒಮ್ಮೆಲೆ ಹೆಚ್ಚಳ ಉಂಟಾಗುತ್ತೆ. ಹಾಗೆಯೇ ಜೊತೆಗೆ ವಾಕರಿಕೆ, ತಲೆನೋವು, ತಲೆ ಸುತ್ತು ಬಂದಂತಾಗೋದು, ವಾಂತಿ ಹಾಗೂ ತಲೆ ತಿರುಗಿ ಬೀಳುವಂತಹ ಸಾಧ್ಯತೆಗಳಿರ್ತವೆ. ಬಿಸಿಲಿಗೆ ಒಡ್ಡಿಕೊಳ್ಳಬೇಕಾದ ಅನಿವಾರ್ಯತೆ ಇದ್ದಲ್ಲಿ ತಲೆ ಹಾಗೂ ಮುಖದ ಭಾಗವನ್ನ ಮುಚ್ಚಿಕೊಳ್ಳುವುದು ಅವಶ್ಯಕವಾಗಿದೆ. ಹಾಗೆಯೇ ಜೊತೆಗೆ ನಿರಂತರವಾಗಿ ನಿಮ್ಮ ಶರೀರವನ್ನ ಜಲಪೂರ್ಣವಾಗಿ ಇರಿಸಿಕೊಳ್ಳೋದು, ಅಂದ್ರೆ ಸದಾ ಯಥೇಚ್ಛವಾಗಿ ನೀರು ಕುಡಿಯೋದು, ದೇಹವನ್ನ ಹೈಡ್ರೇಟ್ ಆಗಿ ಇರಿಸಿಕೊಳ್ಳೋದು ಕೂಡ ಅಷ್ಟೇ ಅವಶ್ಯಕ.
ಬೇಸಿಗೆಯ ಅವಧಿಯಲ್ಲಿ ಆಹಾರ ಪದಾರ್ಥಗಳು ಬಹುಬೇಗನೆ ಕೆಡ್ತವೆ. ಹಾಗೆಯೇ ಹಲವು ಬಾರಿ ಅವು ವಿಷ ಪದಾರ್ಥಗಳಾಗಿ ಪರಿಣಮಿಸೋ ಅಪಾಯ ಕೂಡ ಹೆಚ್ಚಾಗಿರುತ್ತೆ. ಹೀಗಾಗಿ ಬೇಸಿಗೆ ಕಾಲದಲ್ಲಿ ಆಹಾರ ವಸ್ತುಗಳನ್ನ, ಆಹಾರ ಪದಾರ್ಥಗಳನ್ನ ಫ್ರಿಜ್ನಲ್ಲಿ ಇರಿಸೋದು ಅಗತ್ಯ. ಹಾಗೂ ಅವುಗಳನ್ನ ಸೇವಿಸುವುದಕ್ಕೆ ಮುಂಚೆ ಅವುಗಳಿಂದೇನಾದ್ರೂ ದುರ್ವಾಸನೆ ಹೊರಹೊಮ್ಮುತ್ತಿದೆಯಾ ಅಂತ ಪರಿಶೀಲಿಸಿಕೊಳ್ಳೋದು ಕೂಡ ಅತಿ ಮುಖ್ಯ. ಒಂದು ವೇಳೆ ಫ್ರಿಡ್ಜ್ನ ಸೌಕರ್ಯವೂ ಇಲ್ಲ ಅಂತಾದ್ರೆ ಆಹಾರ ಪದಾರ್ಥಗಳಲ್ಲಿ ಬೇಡದ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯನ್ನು ನಾಶಪಡಿಸಲು ಆಹಾರ ಪದಾರ್ಥಗಳನ್ನ ಒಂದೆರಡು ಬಾರಿ ಬಿಸಿ ಮಾಡಿಕೊಳ್ಳೋದು ಅತ್ಯಗತ್ಯ. ವರ್ಸೆಲಾ ಎಂಬ ವೈರಾಣುವು ಸಿಡುಬಿಗೆ ಕಾರಣವಾಗಿದ್ದು ದಡಾರ ರೋಗಕ್ಕೆ ಸರಿಸಮಾನವಾದ ಸಾಂಕ್ರಾಮಿಕ ಲಕ್ಷಣಗಳನ್ನ ಸಿಡುಬು ಹೊಂದಿರುತ್ತೆ. ಬೇಸಿಗೆ ಕಾಲದಲ್ಲಿ ಸಂಭವಿಸಬಹುದಾದ ಅತಿ ಗಂಭೀರ ಸ್ವರೂಪದ ರೋಗಗಳ ಪಟ್ಟಿಯಲ್ಲಿ ಸಿಡುಬು ಮೊದಲ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಸಿಡುಬು ರೋಗದಿಂದ ಉಂಟಾಗುವ ದುಷ್ಪರಿಣಾಮಗಳು ಅಗಾಧವಾಗಿರ್ತವೆ. ಸಿಡುಬಿನ ಆರಂಭಿಕ ಲಕ್ಷಣಗಳು ತಲೆನೋವು, ಜ್ವರ ಹಾಗೂ ನಿರಂತರ ಮೂಗಿನಲ್ಲಿ ಸ್ರಾವ ಉಂಟಾಗಬಹುದು. ಆನಂತರ ಮೈಮೇಲೆಲ್ಲ ಬೊಕ್ಕೆಗಳು ಉಂಟಾಗಲು ಆರಂಭಿಸ್ತವೆ. ಇನ್ನು ಕಾಮಾಲೆ ರೋಗ. ಈ ಕಾಯಿಲೆಗಿರುವ ಮತ್ತೊಂದು ಹೆಸರು ಹೆಪಟೈಟಿಸ್ ಎ. ನೀರಿನಿಂದ ಹರಡುವ ರೋಗವೂ ಇದಾಗಿದೆ. ಕರಾವಳಿ ಪ್ರದೇಶಗಳಲ್ಲಿ ಕಾಮಾಲೆಯು ಸರ್ವೇ ಸಾಮಾನ್ಯ. ಬೇಸಿಗೆ ಕಾಲದ ಪ್ರಮುಖ ರೋಗಗಳ ಪಟ್ಟಿಯಲ್ಲಿ ಇದು ಕೂಡ ಸ್ಥಾನ ಪಡೆದುಕೊಳ್ಳುತ್ತೆ. ಕಾರಣ ಏನಂದ್ರೆ ಕಾಮಾಲೆಯು ಪಿತ್ತರಸವನ್ನ ಉತ್ಪಾದಿಸುವ ಪಿತ್ತಕೋಶದ ಮೇಲೆ ದುಷ್ಪರಿಣಾಮ ಉಂಟು ಮಾಡುತ್ತೆ. ಕಾಮಾಲೆ ಉಂಟಾದಾಗ ಮೈಯೆಲ್ಲ ಹಳದಿ ಬಣ್ಣಕ್ಕೆ ತಿರುಗಬಹುದು. ಹೀಗಾಗಿ ಬೇಸಿಗೆ ಸಂದರ್ಭದಲ್ಲಿ ಕಾಡಬಹುದಾದಂತಹ ಇಂತಹ ಕಾಯಿಲೆಗಳ ಬಗ್ಗೆ ಎಚ್ಚರಿಕೆ ಅತ್ಯಗತ್ಯ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.